ಶ್ರೀರಾಮ ಸಮರ್ಥ. ಮೇ ಎಂಟು. ಭಗವಂತನ ಅನುಸಂಧಾನ ಕಾಯ್ದುಕೊಳ್ಳಬೇಕು. ಬಹಳ ದಿನಗಳವರೆಗೆ ಉಪಯೋಗಿಸಿದ ಪಾದರಕ್ಷೆಗಳು ಹರಿದವೆಂದರೆ ತಿರುಗಿ ಎಷ್ಟೇ ಸಲ ಹೊಲಿಸಿದರೂ ಮತ್ತೆ ಮತ್ತೆ ಹರಿಯುತ್ತಲೇ ಇರುತ್ತವೆ. ಶರೀರದ್ದು ಇದರಂತೆಯೇ ಆಗುತ್ತದೆ. ಶರೀರವು ಜೀರ್ಣವಾಯಿತೆಂದರೆ ಅದಕ್ಕೆ ಏನಾದರೊಂದು ಆಗುತ್ತಲೇ ಇರುತ್ತದೆ. ಪಾದರಕ್ಷೆಗಳಲ್ಲಿಯ ಒಂದು ಮೊಳೆಯು ಕಾಲಿಗೆ ಚುಚ್ಚತೊಡಗಿತೆಂದರೆ ನಾವು ಅದರಿಂದ ಜಪ್ಪಿಸಿಕೊಳ್ಳಬೇಕಾಗುತ್ತದೆ. ಅದರಂತೆ ಅನಾರೋಗ್ಯದಿಂದ ಮನಸ್ಸಿಗೆ ವೇದನೆಯಾಗತೊಡಗಿತೆಂದರೆ ಜಪ್ಪಿಸಿಕೊಳ್ಳಬೇಕು ಹಾಗೂ ಅದರ ಪರಿಣಾಮವನ್ನು ಮನಸ್ಸಿನ ಮೇಲೆ ಆಗಗೊಡಬಾರದು. ನಾವು ನಮ್ಮ ಅನಾರೋಗ್ಯದ, ವಾರ್ಧಕ್ಯದ ಉಪಯೋಗ ಮಾಡಿಕೊಳ್ಳಬೇಕು. ಒಬ್ಬ ಉತ್ತಮ ಅಡುಗೆಯವಳು ಕಸದಿಂದ ರಸ ತೆಗೆಯುವಂತೆ ನಾವು ನಮ್ಮ ವೇದನೆಗಳಿಂದ ಭಗವಂತನ ಅನುಸಂಧಾನವನ್ನು ಕಾಯ್ದುಕೊಳ್ಳಲು ಕಲಿಯಬೇಕು. ಅನುಸಂಧಾನದಲ್ಲಿ ಇದ್ದದ್ದಾದರೆ ಪ್ರಪಂಚದಲ್ಲಿ ಅತ್ಯಂತ ಮೋಜು ಅನಿಸುತ್ತದೆ. ತೊಂದರೆ ಹಾಗೂ ಸಂಕಟಗಳಲ್ಲಿಯೂ ಕೂಡ ಮೋಜೇ ಅನಿಸುತ್ತದೆ. ಈಸಲು ಬರುವ ಮನುಷ್ಯನಿಗೆ ಸುಮ್ಮನೆ ಸರಳವಾಗಿ ಈಸಲು ಹೇಳಿದರೆ ಅವನಿಗೆ ಅದು ಹಿಡಿಸಲಾರದು. ಅವನು ಜಿಗಿಯುವನು, ಮುಳುಗುವನು, ಅಡ್ಡತಿಡ್ಡ ಈಸುವನು. ಅದರಂತೆ ಭಗವಂತನ ಅನುಸಂಧಾನದಲ್ಲಿದ್ದರೆ ಪ್ರಪಂಚವು ವಿನೋದವೆನಿಸುತ್ತದೆ. ಯಾವುದಾದರೊಂದು ಸಂಗತಿಯನ್ನು ನಾವು ಒಮ್ಮೆ ಸರಿಯಾಗಿ ತಿಳಿದುಕೊಂಡರೆ ನಮಗದರ ಭಯವೆನಿಸುವುದಿಲ್ಲ. ಎಲ್ಲಿಯವರೆಗೆ ವಿಷಯಗಳನ್ನು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಅವು ನಮಗೆ ಕಷ್ಟ ಕೊಡುತ್ತವೆ. ಇದಕ್ಕೆ ನಡೆಯುವ ಪ್ರತಿಯೊಂದು ಘಟನೆಗಳು ಭಗವಂತನ ಇಚ್ಛೆಯಿಂದಲೇ ನಡೆಯುತ್ತವೆ ಎಂಬ ಅರಿವನ್ನು ಇಟ್ಟುಕೊಂಡು ನಾವು ನಮ್ಮ ವೃತ್ತಿಗಳನ್ನು ನಿಯಂತ್ರಿಸುವ ಪ್ರಯತ್ನ ಮಾಡಬೇಕು. ಪರಮಾರ್ಥಕ್ಕೆ ನಾವೇ ಅಡ್ಡ ಬರುತ್ತಿರುತ್ತೇವೆ. ನಮ್ಮ ವೃತ್ತಿಗಳು ಹೋದಲ್ಲೆಲ್ಲ ಭಗವಂತನ ವಾಸ್ತವ್ಯ ಇದ್ದೇ ಇರುತ್ತದೆ. ಆದ್ದರಿಂದ ಅಂತಃಕರಣದಲ್ಲಿ ಯಾವುದೇ ವೃತ್ತಿಗಳು ನಿರ್ಮಾಣವಾದರೂ ಅಲ್ಲಿ ಭಗವಂತನ ಸ್ಮರಣೆ ಮಾಡುವುದರಿಂದ ಅವು ಕೂಡಲೇ ಶಾಂತವಾಗುತ್ತವೆ. ನಾವು ಯಾವಾಗಲೂ ನಮ್ಮ ಉಪಾಸ್ಯ ದೇವತೆಯ ಸ್ಮರಣೆ ಮಾಡುತ್ತಿರಬೇಕು. ಅವನ ಪಾದಗಳ ಮೇಲೆ ಮಸ್ತಕವಿಡಬೇಕು ಹಾಗೂ ಅನನ್ಯ ಭಾವನೆಯಿಂದ ಹೇ ಭಗವಂತನೇ, ನಿನ್ನ ಪ್ರಾಪ್ತಿಗೆ ಅಡ್ಡಿಯಾಗುವ ವಿಷಯಗಳು ನಿನ್ನ ಕೃಪೆಯ ಹೊರತು ದೂರವಾಗಲಾರವು. ನಾನು ಇಂದಿನವರೆಗೆ ಜಗತ್ತಿನ ಎಲ್ಲ ಅನುಭವ ಪಡೆದು ನೋಡಿದೆನು. ನಿನ್ನ ಪ್ರಾಪ್ತಿಯ ಹೊರತು ಯಾವುದರಲ್ಲಿಯೂ ಸುಖವಿಲ್ಲವೆಂದು ಅನಿಸತೊಡಗಿತು. ಆದರೂ ನನ್ನ ವೃತ್ತಿಗಳು ಮಾತ್ರ ನನಗೆ ಅಡ್ಡ ಬರದೇ ಇರಲಾರವು. ನನ್ನ ಅಜ್ಞಾನದಿಂದಲೇ ಇಂದು ನನಗೆ ನಾನು ಅಡ್ಡ ಬರುತ್ತಿರುವೆನು. ಆದರೂ ನಿನ್ನ ಅಂದರೆ ಪರ್ಯಾಯವಾಗಿ ನನ್ನದೇ ಜ್ಞಾನವಾಗಬೇಕು ಹಾಗೂ ನಾನು ಅದರಲ್ಲಿಯೇ ನಿನ್ನನ್ನು ನೋಡಬೇಕು. ಇದೇ ನನ್ನ ಜೀವನದಲ್ಲಿಯ ಕೊನೆ ಇಚ್ಛೆಯಾಗಿರುತ್ತದೆ. ಈ ನನ್ನ ಇಚ್ಛೆಯು ನಿನ್ನ ಕೃಪೆಯ ಹೊರತು ಪೂರ್ಣವಾಗಲು ಶಕ್ಯವಿಲ್ಲ. ಆದ್ದರಿಂದ ಹೇ ದೇವ, ನನ್ನ ಮನಸ್ಸು ಯಾವಾಗಲೂ ನಿನ್ನ ಪಾದಗಳಲ್ಲಿಯೇ ಇರುವಂತೆ ಅನುಗ್ರಹಿಸು. ನನಗೆ ಜಗತ್ತಿನಲ್ಲಿ ಇದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ. ನಾನು ಈಗ ನಿನ್ನವನೇ ಆಗಿರುವೆ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಏನಾಗುವುದು ಅದೆಲ್ಲ ನಿನ್ನ ಇಚ್ಛೆ ಎಂದು ತಿಳಿದು ನಾನು ಶಾಂತವಾಗಿರುವೆನು ಹಾಗೂ ನಿನ್ನ ನಾಮ ತೆಗೆದುಕೊಳ್ಳುವ ಪ್ರಯತ್ನವನ್ನು ಪರಾಕಾಷ್ಠೆಯಲ್ಲಿ ಮಾಡುವೆನು. ನೀನು ನನ್ನನ್ನು ನಿನ್ನವನನ್ನಾಗಿ ಸ್ವೀಕರಿಸು ಎಂದು ಪ್ರಾರ್ಥಿಸಬೇಕು. ಇಂದಿನ ಮುಖ್ಯ ವಿಚಾರ, ವೃತ್ತಿಗಳು ಸ್ಥಿರವಾದವೆಂದರೆ ಸಮಾಧಾನವು ತಾನಾಗಿಯೇ ಬರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.